ಅವ್ರ ಪ್ರೀತಿಗೆ ಅನ್ನೋದು ನನಗೆ ಏನು ಮಾಹಿತಿ ಇಲ್ಲ ಎಲ್ಲ ಅವರು ಮಾಡೋಣ ಮಾಡೋಣ ಮಾಡ್ತಾ ಇದ್ದಾರೆ ಏನು ಮಾಡ್ಬೇಡಿ ದುಡ್ಡು ವೆಚ್ಚ ಎಲ್ಲ ಬೇಡ ಅದ್ಭೂರಿಯಾಗಿ ಮಾಡದ್ ಬೇಡ ಅಂದ್ರೆ ಇಲ್ಲ ಪ್ರಸಾದ ವಿನಿಯೋಗ ಆಷಾಢ ಚುಕ್ರವಾರ ಬಂದಿದೆ ಕಾತಕಾಳಿಯ ಕೊನೆ ಆಷಾಢ ಚುಕ್ರವಾರ ಮಾಡೋಣ ಅಭಿಮಾನಿಗಳು ಒತ್ತಾಯದ ಮೇರೆಗೆ ಮಾಡ್ತಾ ಇದಾರೆ ಸಮಾಜದ ಸೇವೆ ಇಲ್ಲ ಸರ್ ಸಮಾಜದಲ್ಲಿ ಒಂದು ಬದಲಾವಣೆ ತರಬೇಕು ಅಂದ್ಬಿಟ್ಟೆ ಬಂದಿದ್ದು ಅದರಿಂದ ಪ್ರತಿಯೊಂದು ಹಂತ ಹಂತದಲ್ಲೂ ನಾನು ಅಭಿವೃದ್ಧಿ ಮಾಡ್ತೇನೆ ಮೇನ್ ಆಗಿ ನಮ್ಮ ಅಜೆಂಡಾಗಳು ಕೆಲವಿದೆ ಭ್ರಷ್ಟಾಚಾರ ನಿರ್ಮೂಲ ಮಾಡಬೇಕು ಸಾಧ್ಯವಾದಷ್ಟು ಗಡಿಬೇಕು ಯುವಕರು ಮುಂದೆ ಬರಬೇಕು ಬದಲಾವಣೆ ತರಬೇಕು ಅಂದ್ಬಿಟ್ಟೆ ನಾನು ಬಂದಿದೆ ಸರ್ ಒತ್ತಾಯ ಮಾಡ್ತಾ ಇದಾರೆ ಸ್ಪರ್ಧೆ ಮಾಡ್ಲೇಬೇಕು ಅಂತ ಈ ಐವತ್ನಾಲ್ಕನೇ ವಾರ್ಡ್ ಇಂದನೆ ನಿಲ್ಬೇಕು ಅಂತ ಜನ ಒತ್ತಡ ಮಾಡ್ತಾ ಇದಾರೆ ಆ ನಮ್ಮ ಎಂ ಕೆ ಸೋಮಶೇಖರ್ ಸಾಹೇಬ್ರೂ ಹೇಳಿದ್ದಾರೆ ಮಾಡುವ ಆಟ ಕೆಲಸ ಮುಂದೂಟ ದಿನಗಳಲ್ಲಿ ಒಳ್ಳೇದಾಗುತ್ತೆ ಅಂತ ಅದ್ರಿಂದ ನೋಡೋಣ ಸರ್ ಹಂಗೆ ನಮ್ಮ ಯತೀಂದ್ರ ಸಾಹೇಬ್ರು ಮಾಡ್ತಾ ಇರೋ ಕೆಲ್ಸ ಎಲ್ಲಾ ಆಗುತ್ತೆ ಬರ್ಬೇಕು ಖಂಡಿತ ಸರಿ ಇಲ್ಲ ನಾವು ಅದಕ್ಕೆ ಗುಣ ಆಗಿರ್ತೀನಿ ಸರಿ ಇಲ್ಲ ಅಂತವಾಗಿ ಬದಲಾವಣೆ ನಾನು ಇಲ್ಲಿ ಐವತ್ನಾಲ್ಕನೇ ವಾರ್ಡ್ನಲ್ಲಿ ಚುನಾವಣೆಗೆ ಸ್ಪರ್ಧೆ ಅಂತ ಜನ ಇದು ಮಾಡ್ತಾ ಇದ್ದಾರೆ ಇಲ್ಲಿ ಕೆಲವು ನಂದೇ ನನ್ನ ವಾರ್ಡ್ ನನ್ನ ಕನಸು ಅಂತ ಒಂದು ಒಂದು ಆಯೋಜನೆ ಮಾಡ್ಕೊಂಡು ಇದು ಮಾಡ್ತಾ ಇದ್ದೀನಿ ಅಜೆಂಡ ಇಟ್ಕೊಂಡು ಅದ್ರ ಅಂತವಾಗಿ ಅಭಿವೃದ್ಧಿ ಮಾಡೋಣ ನಮ್ಮ ವಾರ್ಡ್ನ ಮಾಧುರಿ ನಮ್ಮ ಮೈಸೂರು ಮಹಾನಗರ ಪಾಲಿಕೆಯಲ್ಲಿ ನಮ್ಮ ವಾರ್ಡು ಎಲ್ಲ ವಾರ್ಡಿಗೂ ನಿದರ್ಶನ ಆಗಿರಬೇಕು ಅಂತ ಒಂದು ಪಣ ಕೊಟ್ಟಿದ್ದೀನಿ ನೋಡೋಣ ಮುಂಬರುವ ದಿನಗಳೆಲ್ಲ ಬದಲಾವಣೆ ಅಲ್ಲ ಕೈ पकड़ ಟೆಕ್ನಿಕಲ್ ಆಗ್ಲಿ ಸುಮ್ಮನೆ ಓಡಗೆದ್ರು ಫ್ರೆಂಡ್ ಕೇಳಲಿಲ್ಲ ನೋಡಿ ಓಡಿ ಓಡಿ ಫ್ರೆಂಡ್